ಹಾಯ್ ಡಿಯರ್ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ SSP pre matric ಅಂದರೆ 1ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಪನ್ನು ಯಾವ ರೀತಿ ಅಪ್ಲೈ ಮಾಡೋದನ್ನೋದನ್ನು ನೋಡೋಣ. ಮೊದಲಿಗೆ ನೀವು ಕ್ರೋಮ್ಗೆ ಹೋಗ್ಬಿಟ್ಟು SSP pre matric ಅಂತ ಹೇಳ್ಬಿಟ್ಟು ಸರ್ಚ್ ಬಾರಲ್ಲಿ ಟೈಪ್ ಮಾಡಿ. ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ ಫ್ರೆಂಡ್ಸ್. ಇದು pre matric but not post matric, pre matric 1ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಪನ್ನು ಹಾಕ್ತಕ್ಕಂಥದ್ದು. ನೀವು ಆಲ್ರೆಡಿ ಹೊಸ ಖಾತೆ ಇದ್ದರೆ ಫಸ್ಟ್ ಒನ್ನು, ಸೆಕೆಂಡ್ ಎರಡನೇ ಖಾತೆ ಆಲ್ರೆಡಿ ಖಾತೆ ಸೃಷ್ಟಿ ಮಾಡಿದರೆ ಎರಡನೇದು. ಆಧಾರ್ ಕಾರ್ಡ್ನಲ್ಲಿರುವಂತೆ ನಿಮ್ಮ ಹೆಸರನ್ನು ಇಲ್ಲಿ ಟೈಪ್ ಮಾಡಿ ಫ್ರೆಂಡ್ಸ್. ಟೈಪ್ ಮಾಡಿ ನಂತರ ಆಧಾರ್ ಕಾರ್ಡ್ನಲ್ಲಿರುವಂತೆ ನಿಮ್ಮ ಹೆಸರನ್ನು ಇಲ್ಲಿ ನಿಮ್ಮ ಮಗುವಿನ ಹೆಸರನ್ನು ನೀವು ಎರಡನೇ ಕಾಲಮ್ನಲ್ಲಿ ಟಿಕ್ ಮಾಡಿ. ಮಗು ಮೇಲ್ ಫಿಮೇಲ್ ಯಾವುದು ಅದನ್ನು ಇಲ್ಲಿ ಕೆಳಗಡೆ ಹಾಕಿ. ಅಂದರೆ ನೀವು SSP pre matric ಎರಡು ರೀತಿಯಲ್ಲಿ, SSP pre matric, SSP post matric. SSC post matric ಬಂದ್ಬಿಟ್ಟು 10ನೇ ತರಗತಿಯ ಮೇಲ್ಪಟ್ಟು. SSC pre matric ಅಂದರೆ 1ರಿಂದ ಹಿಡಿದು 10ನೇ ತರಗತಿಯಲ್ಲಿ ಬರ್ತಕ್ಕಂಥದ್ದನ್ನು ನಾವು ಪ್ರೀ ಮೆಟ್ರಿಕ್ ಅಂತ ಕರಿತೀವಿ. ಇಲ್ಲಿ ಕ್ಯಾಪ್ಚರೆಲ್ಲ ಹಾಕಿ ಆಧಾರ್ ಕಾರ್ಡು ಮತ್ತು ನೇಮೆಲ್ಲ ಹಾಕಿದ ಮೇಲೆ ನಾವು ಇಲ್ಲಿ ಕ್ಯಾಪ್ಚರನ್ನು ಹಾಕಿದ ಮೇಲೆ ನೆಕ್ಸ್ಟ್ ಅಂತ ಬಟನನ್ನು ಒತ್ತಿ. SSP pre matric scholarship ಹಾಕಲು ಬೇಕಾಗ್ತಕ್ಕಂಥ ದಾಖಲಾತಿಗಳು ಅಂದರೆ ಒಂದು STS student tracking number ಅಂತಕ್ಕಂಥದ್ದು ಒಂದು ಬೇಕು, ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕು, ಆಧಾರ್ ಕಾರ್ಡ್ ಬೇಕು. ಇಷ್ಟಿದ್ರೆ ನೀವು ಸ್ಕಾಲರ್ಶಿಪ್ಪನ್ನು ನೀವು ಅಪ್ಲೈ ಮಾಡ್ಬೋದು. ಇಲ್ಲಿ ಮುಂದುವರಿಸಿ ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಕುಟುಂಬದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ವ್ಯಕ್ತಿಗಳ ಡೀಟೇಲ್ಸ್ ಈಗ ಓಪನ್ ಆಗುತ್ತೆ. ನಾನು ಐಡಿಯನ್ನು ಯಾವ ರೀತಿ ಕ್ರಿಯೇಟ್ ಮಾಡೋದನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ ಇಲ್ಲಿ ಫ್ರೆಂಡ್ಸ್, ಇಲ್ಲೊಬ್ರದ್ದು ನಮ್ಮ ಗ್ರಾಹ ನಮ್ಮ ಸೆಂಟ್ರಿಗೆ ಬಂದಂಥದ್ದು ಅವ್ರದ್ದು ಒಬ್ರದ್ದು ಹಾಕ್ತಾ ಇದ್ದೀವಿ. ನಮ್ಮ ಕಸ್ಟಮರ್ದು ಅವ್ರದ್ದು. ಅಲ್ಲಿ ನಿಮ್ಮ ಫ್ಯಾಮಿಲಿಯಲ್ಲಿ ರೇಷನ್ ಕಾರ್ಡ್ನಲ್ಲಿ ಎಷ್ಟು ಜನ ಇದ್ದೀರೋ ಅಷ್ಟು ಜನರ ಒಂದು ವಿವರವಾಗಿರ್ತಕ್ಕಂಥ ಒಂದು ಡೀಟೇಲ್ಸ್ ಓಪನ್ ಆಗುತ್ತೆ. ನೀವು ಅಪ್ಲಿಕೇಶನ್ ಹಾಕೋರಿಗೂ ಮತ್ತು ಇವ್ರಿಗೂ ಏನು ಸಂಬಂಧ ಅನ್ನೋದನ್ನು ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಮೇಲ್ ID ಮತ್ತು ಮೊಬೈಲ್ ನಂಬರನ್ನು ಕೇಳುತ್ತೆ. ಮೇಲ್ ID mandatory ಅಲ್ಲ, ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿ. ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿ ಸಲ್ಲಿಸಿ. ನಿಮ್ಮ ಮೊಬೈಲಿಗೆ ಒಂದು OTP ಬರುತ್ತೆ. ನಿಮ್ಮ ಮೊಬೈಲಿಗೆ OTP ಬರುತ್ತೆ. ನೆಟ್ವರ್ಕ್ ಒಂದು ಸ್ವಲ್ಪ ಸ್ಲೋ ಇದೆ ಫ್ರೆಂಡ್ಸ್, ಸ್ವಲ್ಪ ಸಹಕರಿಸಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಕನಕ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ಮಟ್ಟಿಗೆ ಲೈಕ್ ಮಾಡಿ ಫ್ರೆಂಡ್ಸ್.
ಜಿಮೇಲು ನಿಮಗೆ ಕಡ್ಡಾಯವಾಗಿ ಬೇಕಾಗಿಲ್ಲ. ಮೊಬೈಲ್ ನಂಬರ್ ಮಾತ್ರ ಮ್ಯಾಂಡೇಟರಿ ಆಗಿದೆ. ನಿಮಗೆ ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರುವ ಮೊಬೈಲ್ ನಂಬರ್ ಬೇಕು ಅಂತ ಏನು ರೂಲ್ಸ್ ಇಲ್ಲ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ಗೆ ಯಾವ ಮೊಬೈಲ್ ನಂಬರ್ ಇರುತ್ತೋ ಆ ಮೊಬೈಲ್ ನಂಬರನ್ನು ನೀವು ಇಲ್ಲಿ ಎಂಟ್ರಿ ಮಾಡಿ. OTP waiting ಬರ್ತಾ ಇದೆ. ನಾನಿನ್ನು ಖಾತೆ ಅಂದರೆ ಅಕೌಂಟನ್ನು ಕ್ರಿಯೇಟ್ ಮಾಡ್ತಾ ಇದ್ದೀನಿ. ನೀವು ಸಿಂಪಲ್ ಇದೆ ಫ್ರೆಂಡ್ಸ್, ನಿಮ್ಮ ಮೊಬೈಲಲ್ಲೇ ನಿಮ್ಮ ಮಕ್ಕಳ ಒಂದು SSP ಸ್ಕಾಲರ್ಶಿಪ್ಪನ್ನು ನೀವು ಹಾಕ್ಕೊಳ್ಬೋದು. ಅಂದರೆ ಇದು ಸ್ಕಾಲರ್ಶಿಪ್ ಬಿಟ್ಟಂಥ ಪ್ರಾರಂಭಿಕ ದಿನದಲ್ಲಿ ಸರ್ವರು ಬ್ಯುಸಿ ಇರುತ್ತೆ. ಹಾಗಾಗಿ ಇಲ್ಲಿ OTP ಬಂತು ನೋಡಿ ಫ್ರೆಂಡ್ಸ್. ಈಗ OTPಯನ್ನು ಹಾಕಿದ ನಂತರ ಸಲ್ಲಿಸಿ ಕೊಟ್ಟಾಗ ನೀವು ಕೊಟ್ಟಂಥ ಮೊಬೈಲಿಗೆ ಪಾಸ್ವರ್ಡು ಮತ್ತು ಅಪ್ಲಿಕೇಶನ್ ID ಬರುತ್ತೆ ಫ್ರೆಂಡ್ಸ್. ನಿಮ್ಮ ಸ್ಟೂಡೆಂಟ್ಸ್ ನೀವು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿದ ನಂತರ ನೀವು ಸಲ್ಲಿಸಿ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಿಮಗೆ ನಿಮ್ಮದು ಪಾಸ್ವರ್ಡು ಮತ್ತು ನೀವು ಕ್ರಿಯೇಟ್ ಮಾಡಿದಂತಹ SSP number ನಿಮ್ಮ ಮೊಬೈಲ್ ಲಿಂಕ್ ಆಗಿರ್ತಕ್ಕಂಥ ಒಂದು ಮೊಬೈಲಿಗೆ ಬರುತ್ತೆ. ಆ ಮೊಬೈಲಿಗೆ ಬಂದ ನಂತರ ನೆಕ್ಸ್ಟ್ ನಾವೇನು ಹಾಕಬೇಕು ಅಂದರೆ ಸಿಂಪಲ್ ಇರುತ್ತೆ. ನಿಮ್ಮ SSP number ಹಾಕಿ, ಕ್ಯಾಸ್ಟ್ ಸರ್ಟಿಫಿಕೇಟ್ RD number ಹಾಕಿದರೆ ನಿಮ್ಮದು ಸ್ಕಾಲರ್ಶಿಪ್ಪು ಸಬ್ಮಿಟ್ ಆಗುತ್ತೆ. ನೀವು ನಿಮ್ಮ ಮಕ್ಕಳದ ಯಾವುದೇ ಸ್ಕಾಲರ್ಶಿಪ್ಪನ್ನು ನೀವು ಹಾಕಬೇಕು ಅಂದರೆ ನಮ್ಮ ಇನ್ಬಾಕ್ಸ್ಗೆ ಹಾಯ್ ಅಂತ ಕಳಿಸಿ, ನಾವು ನಿಮ್ಮ ಮಕ್ಕಳ ಸ್ಕಾಲರ್ಶಿಪ್ಪನ್ನು ಹಾಕ್ಕೊಡ್ತೀವಿ ಫ್ರೆಂಡ್ಸ್. ಇದೇ ರೀತಿ ಹೊಸ ಮಾಹಿತಿಗಾಗಿ ನಮ್ಮ ಕನಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿಕೊಳ್ಳಿ, ಆದಷ್ಟು ಮಟ್ಟಿಗೆ ಲೈಕ್ ಮಾಡಿ ಫ್ರೆಂಡ್ಸ್. ಇದೇ ರೀತಿ ನಿಮ್ಮ ಸಪೋರ್ಟು ನಮಗಿದ್ದರೆ ನಾವು ಇನ್ನೂ ಹೊಸ ಹೊಸ ವಿಚಾರಗಳನ್ನು ನಾವು ನಿಮಗೆ ತಲುಪಿಸುವುದಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೀವಿ. ಸಿಂಪಲ್ ಇದೆ ಫ್ರೆಂಡ್ಸ್, ನೀವೇ ನಿಮ್ಮ ಮೊಬೈಲಲ್ಲೇ ಹಾಕ್ಬೋದು. Okay, thank you, thank you all friends.